ಅದೊಂದು ರಿಕ್ವೆಸ್ಟ್ ಕಳಿಸ್ಕೊಂಡಿದ್ದೆ ಭೇಟಿ ಮಾಡಬೇಕು ಅಂತ ಸೊ ಅವ್ರೀಗ ಟೈಮ್ ಕೊಟ್ಟಿದ್ದು ಏಕೆಂದರೆ ನಮ್ಮ ಲಾಸ್ಟ್ ಬಜೆಟ್ ಅಲ್ಲಿ ಏನೂ ಸೇರ್ಲಿಲ್ಲ ಆ ದೃಷ್ಟಿಯಿಂದ ಕೆಲವು ಹೊಸ ಹೊಸ ಪ್ರಾಜೆಕ್ಟ್ನ ಬೆಂಗಳೂರು ನಗರದಲ್ಲಿ ತೆಗೆದುಕೊಳ್ತಾ ಅದನ್ನೆಲ್ಲ ಕಂಪ್ಲೀಟ್ ಬೆಂಗಳೂರು ಇನ್ಫ್ರಾಸ್ಟ್ರಕ್ಚರ್ ವಿಚಾರದಲ್ಲಿ ಕೆಲವು ಸ್ಪೆಷಲ್ ಆಗಿತ್ತು ಎಲ್ಲ ಗ್ರಾಂಟ್ಸ್ ಕೊಡಬೇಕು ಇದಕ್ಕೆ ಅಂತ ಹೇಳಿ ಕೆಲವು ಬೆಂಗಳೂರಿಂದ ಹೆಚ್ಚಿಗೆ ಟ್ಯಾಕ್ಸ್ ಸೆಂಟ್ರಲ್ ಗೌರ್ಮೆಂಟ್ಗೆ ಹೋಗ್ತಾ ಇದೆ ಆ ದೃಷ್ಟಿಯಿಂದ ನೀವು ಮಹಾರಾಷ್ಟ್ರ ಆದ ಮೇಲೆ ನಾವು ಬೆಂಗಳೂರು ಬಗ್ಗೆ ಆಲೋಚನೆ ಮಾಡಬೇಕು ಅಂತ ಹಿಂದೆ ಗಿಫ್ಟ್ ಸಿಟಿ ಪ್ರಸ್ತಾವನೆ ಮಾಡುದು ಒಂದೇ ದೇಶ ಕೂಡ ಈಗ ದೇಶ ಪ್ರಾಜೆಕ್ಟ್ಸ್ ಕೊಡಿ ಕೆಲವು ಸ್ಟಾಂಗ್ ವಾಟರ್ ಡ್ರೈನು ಮೇಜರು ಕೆಲವರು ಟನಲ್ ವಿಚಾರದಲ್ಲಿ ಕೆಲವರು ಸಿಗ್ನಲ್ ಕಾರ್ಡ್ ಅದು ಇವೆಲ್ಲ ಇಂಥ ಕೊಡಬೇಕು ಯಾಕೆಂದ್ರೆ ಹೊರಡೆಯಿಂದ ವಿಪರೀತ ಜನ ಬೆಂಗಳೂರಿಗೆ ಫ್ಲೋಟ್ ಆಗ್ತಾ ಇದ್ದಾರೆ ಸೊ ಅವರು ಖಂಡಿತ ನಾನು ಸಿನಿಮಾ ನೋಡ್ತೀನಿ ಅಂತ ಹೇಳಿದ್ದಾರೆ ಎರಡನೇದು ಐದು ಸಾವಿರದ ಮುನ್ನೂರು ಕೋಟಿ ಹೋದ ವರ್ಷ ಬಜೆಟ್ ಅನೌನ್ಸ್ ಆಗಿತ್ತು ಅದನ್ನ ಕ್ಯಾಬಿನೆಟ್ ಗೆ ತರಿಸ್ತೀನಿ ಅಂತ ಹೇಳಿದ್ರು ಅದನ್ನ ಶುರು ಮಾಡಿದ್ದಾರೆ ಅನೌನ್ಸ್ಮೆಂಟ್ ಮಾಡಿದ್ದು ಅದನ್ನ ಕ್ಯಾಬಿನೆಟ್ ತರಿಸ್ತೀನಿ ಅಂತ ಹೇಳಿದ್ದಾರೆ ಸೊ ನಮ್ಮ ಆಫೀಸರ್ಸ್ ಇಂದ ಎಲ್ಲ ಸ್ವಲ್ಪ ಅದನ್ನ ಪರ್ಸ್ಯೂ ಮಾಡ್ತಾ ಇದ್ದಾರೆ ಮೂರನೇದು ಮಳೆ ವಿಚಾರದಲ್ಲಿ ಸ್ವಲ್ಪ ಅವರು ಚೆನ್ನಾಗಿ ಬರ್ತಾ ಇರೋದನ್ನ ನಾನು ಹೇಳಿದೆ ನಲವತ್ತು ಟಿ ಎಮ್ ಸಿ ಬಿಡ್ಬೇಕಾಗಿತ್ತು ನಾವು ಎಂಬತ್ತು ಟಿ ಎಮ್ ಸಿ ಬಿಟ್ಟಿದ್ದೀವಿ ಸೊ ಅದಕ್ಕೆ ನಮ್ ರಿಕ್ವೆಸ್ಟ್ ಎಲ್ಲ ಹೇಳಿದ್ದೇವೆ ಮಾದಾಯಿದು ವೆರಿ ಸ್ಮಾಲ್ ಒಂದು ಮೀಟಿಂಗ್ ಅಲ್ಲೇ ಮಾದಾಯಿ ಪ್ರಾಬ್ಲಮ್ಸ್ ಕೂಡ ಅವರ ಗಮನ ಸೆಳೆದಿದ್ದೇನೆ ನಾವು ಮೆಕೆದಟ್ಟು ದಟ್ ಅದೇ ನಲವತ್ತಿದ್ದೀನಿ ಎಂಬತ್ತು ಬಿಟ್ಟಿದ್ದೀವಿ ಅಂತಂದ್ರೆ ನೀರ್ ಅಟ್ಲೀಸ್ಟ್ ಸ್ಟೋರ್ ಮಾಡಿ ತಮಿಳ್ನಾಡು ಉಪಯೋಗಿಸ್ಕೊಳ್ಳಿ ನಮ್ದೇನು ಅಭ್ಯಂತರ ಏನಿಲ್ಲ ಸಮುದ್ರದ ಹೋಗೋದ್ನ ನಾವು ತಡೆಗಟ್ಟ ಅವ್ರಿಗೆ ಜಾಸ್ತಿ ಅನುಕೂಲ ಆಗ್ತದೆ ಅಂತ ಕೂಡ ತಿಳ್ಸಿ ನಾನು ರೀ ಎಕ್ಸಾಮಿನ್ ಮಾಡ್ತಿರ್ಸ್ತೀನಿ ನೀವು ನೀವೇ ಆದ್ರ ಸೆಟ್ ಆಗಿ ಮಾಡ್ಕೊಂಡ್ರೆ ನಮ್ಗೆ ಬಹಳ ಒಳ್ಳೇದು ಅನ್ನೋದು ಅವ್ರು ತಿಳಿಸಿದ್ರು ನೋಡೋಣ ಅವ್ರೇನೋ ಒಂದು ಮೀಟಿಂಗ್ ಮಾಡಿಸ್ತೀನಿ ಅಂತ ಹೇಳ್ತಾರೆ